ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ತಮ್ಮ ಜಾಗದಲ್ಲೇ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಹಿಂದಿನ ವಾರದಂತೆ ಮಕ್ಕಳಿಗೆ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಗೋಡೆ ಮೇಲಿನ ಗಡಿಯಾರ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಧ್ವನಿಗಳ ಪರಿಚಯವನ್ನು ಮಾಡಿಸಿ. ಉದಾಹರಣೆಗೆ ಚಿತ್ರದಲ್ಲಿ ತೋರಿಸಿರುವ ಹಾಗೆ ಜಾರ್ಗಳನ್ನು ಇಡಿ. ಎರಡು ಪ್ಲಾಸ್ಟಿಕ್ ಜಾರ್ಗಳನ್ನು ತೆಗೆದುಕೊಳ್ಳಿ. ಈಗ ಲಭ್ಯವಿರುವ ಸಾಮಗ್ರಿ ಉದಾಹರಣೆಗೆ ಬೆಂಕಿ ಕಡ್ಡಿ, ಸಣ್ಣ ಕಲ್ಲುಗಳು, ಧಾನ್ಯಗಳು, ಬಟನ್ ಇತ್ಯಾದಿ ಜಾರ್ಗಳಲ್ಲಿ ತುಂಬಿ. ಈಗ ಮಕ್ಕಳ ಮುಂದೆ ಜಾರ್ ಇಡಿ. ಒಂದು ಮಗುವಿನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವನ ಮುಂದೆ ಬಂದು ಜಾರಿನ ಧ್ವನಿಯನ್ನು ಕೇಳಿಸಿ. ಮಗು ಆ ಜಾರಿನ ಧ್ವನಿಯನ್ನು ನೆನಪಿಟ್ಟುಕೊಂಡು ಬೇರೆ ಜಾರುಗಳನ್ನು ಅಲ್ಲಾಡಿಸುವುದರ ಮೂಲಕ ಧ್ವನಿಯನ್ನು ಕಂಡುಹಿಡಿಯಬೇಕು. ಅವಶ್ಯಕತೆ ಇದ್ದಲ್ಲಿ ಮತ್ತೊಮ್ಮೆ ಆ ಜಾರಿನ ಧ್ವನಿಯನ್ನು ಮಾಡಿ. ಇದೇ ರೀತಿ ಉಳಿದ ದಿನಗಳಲ್ಲಿ ವಸ್ತುಗಳ ಧ್ವನಿಯ ಜೋಡಿ ಮಾಡುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಭಾವನೆಗಳ ಇಮೋಜಿ ಕಾರ್ಡ್ ಮಾಡುವುದನ್ನು ಕಲಿಸಿ. ನಂತರ ಭಾವನೆಯನ್ನು ಪರಿಚಯಿಸುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ನೋಟ್ಬುಕ್ನಲ್ಲಿ ಒಂದರಿಂದ ಹತ್ತರವರೆಗೆ ಅಂಕಿಗಳನ್ನು ಬರೆಯಿರಿ. ಮಧ್ಯದ ಅಂಕಿಗಳನ್ನು ಬರೆಯದೆ ಖಾಲಿ ಬಿಡಿ. ಮಕ್ಕಳಿಗೆ ಮನೆಯಿಂದ ಖಾಲಿ ಜಾಗವನ್ನು ತುಂಬಿ ತರಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ, ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಪ್ರೆಸೆಂಟ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಇಲಿಯ ಮೀಸೆ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಮೀಸೆ ಜಾಗದಲ್ಲಿ ಪೆನ್ಸಿಲ್ ಇಟ್ಟುಕೊಂಡು ಮಕ್ಕಳು ನಡೆಯಬೇಕು. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ವರ್ಗೀಕರಣ ಮಾಡುವುದನ್ನು ಕಲಿಸಿ. ಉದಾಹರಣೆಗೆ ಹಸಿರು ಬಣ್ಣದ ತ್ರಿಭುಜಗಳನ್ನು ಬೇರ್ಪಡಿಸಲು ಹೇಳಿ. ನಂತರ ಮಕ್ಕಳಿಗೆ ದುರಾಸೆಯ ಇಲಿ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ನಂತರ ಮಕ್ಕಳಿಗೆ ವಸ್ತುಗಳ ಹೆಸರಿನ ಮೊದಲ ಧ್ವನಿ ಹೇಳುವ ಮತ್ತು ಬರೆಯುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ, ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಗಾಳಿಪಟ ಹಾರಿಸುವ ಅಭಿನಯವನ್ನು ಮಾಡಿಸಿ. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕರ ಸಂಕ್ರಾಂತಿಗೆ ಸಂಬಂಧಿಸಿದಂತೆ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ ಇದು ಯಾವ ಚಿತ್ರ, ಈ ಚಿತ್ರದಲ್ಲಿ ಏನು ಏನು ಕಾಣುತ್ತಿದೆ, ಯಾರು ಯಾರು ಏನು ಮಾಡುತ್ತಿದ್ದಾರೆ, ನಿಮಗೆ ಗಾಳಿಪಟ ಹಾರಿಸಲು ಬರುತ್ತಿದೆಯೇ, ಗಾಳಿಪಟ ಹಾರಿಸುವಾಗ ಏನನ್ನು ನೆನಪಿಟ್ಟುಕೊಳ್ಳಬೇಕು ಇತ್ಯಾದಿ ಕೇಳಿ. ನಂತರ ಮಕ್ಕಳಿಗೆ ನೀಲಿ, ಹಳದಿ, ಕೆಂಪು ಪಟ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ವರ್ಗೀಕರಣ ಮಾಡುವುದನ್ನು ಕಲಿಸಿ. ಉದಾಹರಣೆಗೆ ಹೂವು ಮತ್ತು ತರಕಾರಿಗಳಲ್ಲಿ ಕೆಂಪು ಬಣ್ಣದ ಹೂವನ್ನು ಬೇರ್ಪಡಿಸಲು ಮಕ್ಕಳಿಗೆ ಹೇಳಿ. ನಂತರ ಮಕ್ಕಳಿಗೆ ಗಾಳಿಪಟ ಚಿತ್ರ ಬಿಡಿಸಲು ಕಲಿಸಿ. ಕೊನೆಯಲ್ಲಿ ಮಕ್ಕಳಿಗೆ ಚಿತ್ರದಲ್ಲಿ ಬಣ್ಣ ತುಂಬಿ ತರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.